ಬಾಗಿಲು ಹಾಕಿದ್ರಿಂದ.
ಸೂರಿಲ್ಲದೆ ಮಡಿಕೇರಿ ಪ್ರವಾಹ ಸಂತ್ರಸ್ತರು ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಪ್ರವಾಹ ಬಂದ್ ಹೋಗಿ 2 ವರ್ಷ ಕಳೆದ್ರೂ ಕೂಡ ಸಂತ್ರಸ್ತರಿಗೆ ಮಾತ್ರ ಇದುವರೆಗೂ ಕೊಡಬೇಕಾದಂತ ಸೂರನ್ನ ಕೊಟ್ಟಿಲ್ಲ ಸರ್ಕಾರ. ಪ್ರವಾಹದಲ್ಲಿ ಮನೆ ಕಳೆದುಕೊಂಡಿದ್ರು 160 ಕುಟುಂಬದವರು ತಮ್ಮ ಮನೆಯನ್ನ ಕಳ್ಕೊಂಡಿದ್ರು. ಪ್ರವಾಹದ ಸಂದರ್ಭದಲ್ಲಿ ಸೂರನ್ನ ಒದಗಿಸುವಂತ ಭರವಸೆಯನ್ನ ನೀಡಲಾಗಿತ್ತು, ಬಟ್ ಸ್ಟಿಲ್ ಅದು ಭರವಸೆಯಾಗೇ ಇದೆ. ಕುಶಾಲನಗರ ತಾಲೂಕಿನ ನೆಲ್ಯ ಹುದಿಕೆರೆ, ಬರಡಿ 40 ಎಕರೆ, ಕುಂಬಾರಗುಂಡಿ ಗ್ರಾಮಗಳ ಕುಟುಂಬಗಳು ಬೀದಿ ಪಾಲಾಗಿರುವಂಥದ್ದು. ಮನೆ ಇಲ್ಲದೆ ಕಾಳಜಿ ಕೇಂದ್ರವನ್ನ ಸೇರಿದ್ವು ಈ ಕುಟುಂಬದವರು. ಈ ಕುಟುಂಬದವರೀಗ ಕಣ್ಣೀರನ್ನ ಹಾಕುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಶಾಶ್ವತ ಪರಿಹಾರಕ್ಕಾಗಿ ಕಾಳಜಿ ಕೇಂದ್ರದಲ್ಲೇ ಹೋರಾಟವನ್ನ ಮಾಡಿದ್ರೂ ಕೂಡ ಉಪಯೋಗ ಆಗಿಲ್ಲ. ಹೋರಾಟಕ್ಕೆ ಮಣಿದು ಸುರಕ್ಷಿತ ಸ್ಥಳದಲ್ಲಿ ನಿವೇಶನ ನೀಡುವಂತ ಭರವಸೆಯನ್ನ ನೀಡಲಾಗಿತ್ತು. ಜಾಗವನ್ನ ಗುರುತಿಸಿದ್ದಾರೆ. ಆ ಒಂದು ಜಾಗ ಗುರುತಿಸಿ 2 ವರ್ಷವಾದ್ರೂ ಕೂಡ ಸಿಕ್ಕಿಲ್ಲ ಸಂತ್ರಸ್ತರಿಗೆ ಸೈಟು, ಹಾಗೆ ಮನೆಯನ್ನ ಕೂಡ ಇನ್ನೂ ಕಟ್ಟಿಕೊಟ್ಟಿಲ್ಲ. ಮತ್ತೆ ನದಿ ದಂಡೆಯಲ್ಲೇ ಬದುಕನ್ನ ದೂಡ್ತಾ ಇದ್ದಾವೆ ಈ ಕುಟುಂಬಗಳು. ಭಾರಿ ಮಳೆಯಿಂದ ಮತ್ತೆ ಪ್ರವಾಹದ ಆತಂಕದಲ್ಲೇ ಜೀವನವನ್ನ ಮಾಡಬೇಕಾದಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆ ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವರು ಸೋಮಣ್ಣ ಅವರು, ಸ್ಪೆಷಲಿ ಅವರು ವಸತಿ ಸಚಿವರು ಬೇರೆ, ಸೋಮಣ್ಣ ಅವರು ಈ ಸಂದರ್ಭದಲ್ಲಿ ತಮ್ಮ ಉಸ್ತುವಾರಿ ಜಿಲ್ಲೆಯಲ್ಲೇ ಸರಿಯಾದಂತ ಒಂದು ವಸತಿಯ ಒಂದು ಏರ್ಪಾಡನ್ನ ಮಾಡ್ಲಿಕ್ಕೆ ಆಗಿಲ್ಲ. 160 ಕುಟುಂಬಗಳಿಗೆ ಅವತ್ತು ಭರವಸೆಯನ್ನ ಕೊಡ್ಲಾಗಿತ್ತು ಸೂರನ್ನ ಒದಗಿಸುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಬಟ್ 2 ವರ್ಷವಾದ್ರೂ ಕೂಡ ಆ ಭರವಸೆ ಮಾತ್ರ ಈಡೇರೇ ಇಲ್ಲ.
ಜಿಲ್ಲಾ ಅಧಿಕಾರಿಗಳು, AC, tahsildar ಎಲ್ಲರ ಪ್ರಯತ್ನಗಳು, ಜನಪ್ರತಿನಿಧಿಗಳ ಪ್ರಯತ್ನಗಳಿಂದ ಇವತ್ತು ಸ್ಥಳವನ್ನು ಒತ್ತುವರಿದಾರರಿಂದ ಬಿಡಿಸಿ 8.5 ಎಕರೆ 160 ಕುಟುಂಬಗಳಿಗೆ ಕೊಡಲಿಕ್ಕೆ ತೀರ್ಮಾನ ಆಗಿದೆ. ಲಾಟ್ರಿ ತೆಗೆದು ನಂಬರ್ಗಳನ್ನು ಕೊಟ್ಟಾಗಿದೆ. ಆದರೆ ಇವತ್ತು ಆ ನಿರಾಶ್ರಿತರಲ್ಲಿ ಮನೆಯನ್ನು ಕಟ್ಟಬೇಕಾದರೆ ಅಲ್ಲಿ ಭೂಮಿ ಸಮತಟ್ಟು ಮಾಡಬೇಕಾಗಿದೆ. ಭೂಮಿ ಸಮತಟ್ಟು ಮಾಡಬೇಕಾಗಿದೆ. ಅಲ್ಲಿ ಮುಖ್ಯವಾಗಿ ಮರಗಳಿದೆ. ಆ ಮರವನ್ನು ಕಡಿಬೇಕಾಗಿರತಕ್ಕಂಥದ್ದು ನೀತಿ ನಿಯಮದ ಪ್ರಕಾರ ಅರಣ್ಯ ಇಲಾಖೆ. 160 ಕುಟುಂಬಗಳ ಜೀವನದ ಪ್ರಶ್ನೆ ಇದು. ಪ್ರತಿ ವರ್ಷ ಕಾವೇರಿ ಪ್ರವಾಹದಲ್ಲಿ ತೇಲಾಡ್ತಾ ಇರ್ತಕ್ಕಂಥ, ಸಾಮಗ್ರಿಗಳ ನಷ್ಟ ಆಗ್ತಾ ಇರ್ತಕ್ಕಂದಾಗ, ಕುಟುಂಬ ಬೀದಿ ಪಾಲಾಗ್ತಾ ಇರ್ತಕ್ಕಂಥ, ಇರ್ಲಿಕ್ಕಿರತಕ್ಕಂಥ ಸೂರಿಲ್ಲದಿರ್ತಕ್ಕಂಥ ಜನ ಪರದಾಡ್ತಾ ಇರ್ತಕ್ಕಂದಾಗ, ಅತ್ಯಂತ ಸಂದಿಗ್ಧ ಸ್ಥಿತಿಯಲ್ಲಿರ್ತಕ್ಕಂಥ ಆ ಕುಟುಂಬಕ್ಕೆ ಒಂದು ಶಾಶ್ವತ ಪರಿಹಾರಕ್ಕಾಗಿ ಬೇಕಾಗಿರ್ತಕ್ಕಂಥ ಹೋರಾಟ. ಅದರಿಂದ ಅರಣ್ಯ ಇಲಾಖೆ ಅತ್ಯಂತ ಹೆಚ್ಚು ಮುತುವರ್ಜಿ ವಹಿಸಿಕೊಂಡು ಈ ಕೆಲಸ ಮಾಡಬೇಕು ಅಂತೇಳಿ ಇವತ್ತು ಸಾಂಕೇತಿಕವಾದ ಮುಷ್ಕರವನ್ನು ಮಾಡಿದ್ವಿ. ಇಲ್ಲ ಅಂದ್ರೆ ಅರಣ್ಯ ಇಲಾಖೆ ಮುಂದೆ ಬಂದು ನಾವು ಪರ್ಮನೆಂಟಾಗಿ ಕೂರಬೇಕಾಗಿರ್ತಕ್ಕಂಥ ತೀರ್ಮಾನವನ್ನು ಮಾಡ್ತೀವಿ.
ಗುರುತಿಸಿದ್ದೇವೆ. ಕಂಬಿಬಾಣೆಯಲ್ಲಿ 10 ಎಕರೆಯನ್ನು ಗುರುತಿಸಿದ್ದೇವೆ, 12 ಎಕರೆಯನ್ನು ಗುರುತಿಸಿದ್ದೇವೆ. ಯಾರೆಲ್ಲ ಒಳಕೆರೆ ಪೈಸಾರಿ ಇದೆ ಅವರಿಗೆಲ್ಲರೂ ಕೂಡ ಮನೆಯನ್ನು ಸೈಟನ್ನು ಕೊಡುವಂಥ ವ್ಯವಸ್ಥೆ ಮಾಡ್ತೇವೆ.
ಕೆಲವರು ಈಗ ನಮಗೆ ಮನೆ ಬೇಡ, ನಾವು ಬೇರೆ ಅಲ್ಲೇ ಆಲ್ಟರ್ನೇಟಿವ್ ಅರೇಂಜ್ಮೆಂಟ್ಸ್ ಮಾಡ್ಕೊಳ್ತೇವೆ ಅಂತೇಳಿ 5 ಲಕ್ಷವನ್ನು ಪಡ್ಕೊಂಡವರು ಸುಮಾರು ಜನ ಇದ್ದಾರೆ. ಸುಮಾರು ಜನ ಮನೆ ನಮಗೆ ಬೇಡ, ನಾವು ಇಲ್ಲೇ ಮನೆಯನ್ನು ಆಲ್ಟ್ರೇಷನ್ ಮಾಡಿ ಏನಾದ್ರು ಮಾಡ್ಕೊಳ್ತೀವಿ ಅಂತ ಹೇಳೋದು ರಚನೆ 5 ಲಕ್ಷ ಪರಿಹಾರವನ್ನು ಕೊಡುವಂಥ ವ್ಯವಸ್ಥೆ ಮಾಡಿದ್ವಿ. ಅವ್ರ ಮನೆಯನ್ನು ಕೂಡ ಕಟ್ಟಿ ಸ್ವಲ್ಪ ಹೈಟ್ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಈಗಾಗಲೇ ಯಾರು ಇನ್ನು ಮುಂದಕ್ಕೆ ಬಫರ್ ಝೋನಲ್ಲಿ ಯಾರು ಮುಳುಗಡೆ ಆಗ್ತದೆ, ಯಾರಿಗೆ ತೊಂದರೆ ಆಗ್ತದೆ ಅಂಥವ್ರಿಗೆ ಯಾವುದೇ ಪರಿಹಾರವನ್ನು ಸರ್ಕಾರದ ವತಿಯಿಂದ ಕೊಡೋದಿಲ್ಲ. ಅವರಿಗೂ ಅದನ್ನು ಹೇಳಿದ್ದೇವೆ ನಾವು, ಯಾವುದೇ ಪರಿಹಾರವನ್ನು ಕೊಡೋದಿಲ್ಲ, ಪರಿಹಾರವನ್ನು ಕೇಳಬಾರ್ದು ಅಂತ ಹೇಳುವಂಥದ್ದು ಒಂದು ಬಾಂಡ್ ಕೂಡ ಅವ್ರ ಕೈಯಿಂದ ಬರ್ಸ್ಕೊಳ್ಳೋಕ್ಕೆ ವ್ಯವಸ್ಥೆನ ಆಗಿದೆ.